ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಕೋಲಾರದ ಮಾಲೂರು ತಾಲೂಕಿನ ಮೈಲಾಂಡಹಳ್ಳಿ ಬಳಿಯ ಆನಂದ ಮಾರ್ಗ ಆಶ್ರಮದ ಪಾಲಿಟೆಕ್ನಿಕ್ ಕಾಲೇಜಿನ ಜಮೀನು ಹಾಗೆ ಆಡಳಿತ ನಡೆಸುವಂತಹ ವಿಚಾರವಾಗಿ ಶನಿವಾರ ಎರಡು ಗುಂಪುಗಳ ನಡುವೆ ಹೊಡೆದಾಟ ನಡೆದಿದೆ. ಸ್ವಾಮೀಜಿಯೊಬ್ಬರನ್ನ ಕೊಲೆ ಮಾಡಲಾಗಿದೆ. ಕೋಲ್ಕತ್ತಾ ಮೂಲದ ಆಚಾರ್ಯ ಚಿನ್ಮಯಾನಂದ ಸ್ವಾಮೀಜಿ ಎಪ್ಪತ್ತು ವರ್ಷ ಆಗಿತ್ತು, ಅವರನ್ನು ಹತ್ಯೆ ಮಾಡಲಾಗಿದೆ. ಇದೇ ಆಶ್ರಮದ ಪಾಲಿಟೆಕ್ನಿಕ್ ಕಾಲೇಜಿನ ಆಚಾರ್ಯ ಧರ್ಮ ಪ್ರಣಾನಂದ ಸ್ವಾಮೀಜಿ ಅವರ ಗುಂಪಿನಿಂದ ಹತ್ಯೆ ನಡೆದಿದೆ ಎಂಬಂಥ ಆರೋಪ ಕೂಡ ಕೇಳಿಬಂದಿದೆ. ಮಾಲೂರು ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಅರುಣ್ ಕುಮಾರ್ ಐವತ್ತೈದು ವರ್ಷ, ಆಚಾರ್ಯ ಧರ್ಮ ಪ್ರಣಾನಂದ ಸ್ವಾಮೀಜಿ ನಲವತ್ತೈದು ವರ್ಷ ಹಾಗೂ ಪ್ರಾಣೇಶ್ವರಾನಂದ ಸ್ವಾಮೀಜಿ ನಲವತ್ತೆಂಟು ವರ್ಷ ಅವರನ್ನು ಪೊಲೀಸರು ಬಂಧನ ಮಾಡಿದ್ದಾರೆ. ಶನಿವಾರ ಬೆಳಿಗ್ಗೆ ಆರು ಗಂಟೆಗೆ ಸುಮಾರಿಗೆ ಆನಂದ ಮಾರ್ಗ ಪಾಲಿಟೆಕ್ನಿಕ್ ಕಾಲೇಜು ಬಳಿಯ ಕಟ್ಟಡದ ಶೌಚಾಲಯದಲ್ಲಿದ್ದಂಥ ಸ್ವಾಮೀಜಿಯನ್ನು ಆರೋಪಿಗಳು ಹೊರಗೆ ಎಳೆದು ಮುಖಕ್ಕೆ ಸ್ಪ್ರೇಯನ್ನು ಹಾಕಿದ್ದಾರೆ. ದೊಣ್ಣೆಯಿಂದ ಹಲ್ಲೆಯನ್ನು ನಡೆಸಿದ್ದಾರೆ. ಅಲ್ಲದೆ ತಲೆ ಕೂದಲು, ಗಡ್ಡವನ್ನು ಕತ್ತರಿಸಿ ಹಾಕಿದ್ದಾರೆ. ಅವರ ಬಳಿ ಇದ್ದಂಥ ಮೊಬೈಲ್ ಹಾಗೂ ಕೀಯನ್ನು ಕಿತ್ಕೊಂಡಿದ್ದಾರೆ. ಹೀಗಂತ ಪೊಲೀಸರು ಮಾಹಿತಿಯನ್ನು ನೀಡಿದ್ದಾರೆ. ಸ್ಥಳೀಯರು ಗಲಾಟೆಯನ್ನು ಬಿಡಿಸಿ ಸ್ವಾಮೀಜಿಯನ್ನು ಆಂಬುಲೆನ್ಸ್ನಲ್ಲಿ ಮಾಲೂರು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಬಳಿಕ ಪೊಲೀಸರು ಸ್ವಾಮೀಜಿಯನ್ನು ಹೆಚ್ಚಿನ ಚಿಕಿತ್ಸೆಗೆ ಬೇಕಾಗಿ ಕೋಲಾರದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಸ್ವಾಮೀಜಿ ಮೃತಪಟ್ಟಿದ್ದಾರೆ. ಪಶ್ಚಿಮ ಬಂಗಾಳ, ತಮಿಳುನಾಡಿಗೆ ಪರಾರಿಯಾಗಲು ಯತ್ನಿಸಿದ್ದಂತಹ ಮೂರು ಆರೋಪಿಗಳನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂಥ ಎಂ ನಾರಾಯಣ ನೇತೃತ್ವದಲ್ಲಿ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಇನ್ನು ಉಳಿದಂಥ ಆರೋಪಿಗಳಿಗೆ ಪತ್ತೆಗೆ ತಂಡವನ್ನು ರಚನೆ ಮಾಡಿದ್ದಾರೆ. ಆಶ್ರಮ ಹಾಗೆ ಆಸ್ಪತ್ರೆಗೆ ಎಂ ನಾರಾಯಣ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ವಿಧಿವಿಜ್ಞಾನ ವಿಭಾಗದ ತಜ್ಞರು ಸ್ಥಳಕ್ಕೆ ಬಂದು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಹಲ್ಲೆಗೆ ಬಳಸಿದಂಥ ದೊಣ್ಣೆ, ಡಿಜಿಟಲ್ ಸಾಕ್ಷ್ಯ ಕಲೆ ಹಾಕಿರುವಂಥ ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ ಅವರು ಹೀಗೆ ಹೇಳ್ತಾರೆ: ಸ್ವಾಮೀಜಿಗೆ ಹಿಂಸೆ ನೀಡಿ ಹತ್ಯೆ ಮಾಡಿದ್ದಾರೆ. ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದ್ದಂಥ ಮೂವರನ್ನು ಬಂಧಿಸಿ ಪ್ರಕರಣವನ್ನು ದಾಖಲಿಸಿದ್ದೇವೆ. ತನಿಖೆ ಮುಂದುವರಿತಾ ಇದೆ ಎಂದು ಎಸ್ ಪಿ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಇನ್ನು ಪಾಲಿಟೆಕ್ನಿಕ್ ಕಾಲೇಜು ವಿವಾದದ ಕೇಂದ್ರ ಬಿಂದು ಆಗಿತ್ತು. ಆನಂದ ಮಾರ್ಗ ಆಶ್ರಮಕ್ಕೆ ಸೇರಿದಂಥ ಪಾಲಿಟೆಕ್ನಿಕ್ ಕಾಲೇಜು ಹಾಸ್ಟೆಲ್ ಜಮೀನು ಹಾಗೆ ಆಡಳಿತ ಸಂಬಂಧ ಆಶ್ರಮದಲ್ಲಿದ್ದಂಥ ಎರಡು ಗುಂಪುಗಳ ನಡುವೆ ಹಲವಾರು ವರ್ಷಗಳಿಂದ ನ್ಯಾಯಾಲಯದಲ್ಲಿ ವ್ಯಾಜ್ಯ ನಡೀತಾ ಇದೆ. ಶನಿವಾರ ಪ್ರಕರಣದ ವಿಚಾರಣೆ ನಡೀಬೇಕಿತ್ತು. ಆಚಾರ್ಯ ಚಿನ್ಮಯಾನಂದ ಸ್ವಾಮೀಜಿ ಹಾಜರಾಗಬೇಕಾಗಿತ್ತು. ಅಷ್ಟರಲ್ಲಿ ಈ ಕೃತ್ಯ ನಡೆದು ಹೋಗಿದೆ.
ಪಾಲಿಟೆಕ್ನಿಕ್ ಕಾಲೇಜು ಕೇಂದ್ರ ಕಚೇರಿಯು ಕೋಲ್ಕತ್ತಾದಲ್ಲಿ ಇದೆ. ಆಡಳಿತ ಮಂಡಳಿ ನೇಮಿಸಿದ್ದು ನಿರ್ವಹಣೆಯನ್ನು ಮಾಡಲಾಗ್ತಾ ಇದೆ. ಈ ಕಾಲೇಜಿನ ಮೇಲೆ ಹಿಡಿತ ಸಾಧಿಸುವ ವಿಚಾರದಲ್ಲಿ ಹಾಗೆ ಪ್ರಾಂಶುಪಾಲರ ಸ್ಥಾನವನ್ನು ಅಲಂಕರಿಸುವ ಬಗ್ಗೆ ಇಲ್ಲಿ ಎರಡು ಗುಂಪುಗಳ ನಡುವೆ ತಿಕ್ಕಾಟ ಈ ಹಿಂದಿನಿಂದಲೂ ನಡೀತಲೇ ಇತ್ತು. ಹಿಂದೆಯೂ ಸ್ವಾಮೀಜಿ ಮೇಲೆ ಹಲ್ಲೆ ಕೂಡ ನಡೆದಿತ್ತು. ಹಲವಾರು ಬಾರಿ ಮೋ ಅಲ್ಲಿನ ಸ್ಥಳೀಯ ಅಂದರೆ ಮಾಲೂರು ಪೊಲೀಸ್ ಠಾಣೆಗೆ ದೂರು ಕೂಡ ನೀಡಲಾಗಿತ್ತು, ದೂರು ಕೂಡ ದಾಖಲಾಗಿತ್ತು ಕೂಡ. ಈಗ ಪಾಲಿಟೆಕ್ನಿಕ್ ಕಾಲೇಜಿನ ಚಟುವಟಿಕೆ ಸ್ಥಗಿತವಾಗಿದೆ. ಕೋಲಾರ ತಾಲೂಕಿನ ಕಿತ್ತಂಡೂರಿನಲ್ಲಿ ಆಶ್ರಮಕ್ಕೆ ಸೇರಿದಂಥ ಶಾಲೆ ಕೂಡ ಇದೆ. ಅಲ್ಲೂ ಕೂಡ ಒಂದು ಆಶ್ರಮ ಇದೆ. ಕೋಲ್ಕತ್ತಾದ ಆನಂದ ಮಾರ್ಗ ಪ್ರಭಾಕರ ಸಂಘಕ್ಕೆ ಸೇರಿದ ಆಶ್ರಯ ಇದು ಆಗಿರುವಂಥದ್ದು. ಇನ್ನು ಎರಡು ಗುಂಪುಗಳ ನಡುವೆ ವೈಷಮ್ಯ ಇತ್ತು. ಆನಂದ ಮಾರ್ಗ ಆಶ್ರಮದಲ್ಲಿ ಎರಡು ಗುಂಪುಗಳಿವೆ. ಕಾಲೇಜಿನ ಆಡಳಿತ ವಿಚಾರವಾಗಿ ಹಿಡಿತ ಸಾಧಿಸಲು ಬಹಳ ವರ್ಷಗಳಿಂದ ಈ ಎರಡು ಗುಂಪುಗಳು ಕೂಡ ಜಿದ್ದಿಗೆ ಬಿದ್ದಿರುವಂಥದ್ದು. ಆಚಾರ್ಯ ಚಿನ್ಮಯಾನಂದ ಸ್ವಾಮೀಜಿ ನೇತೃತ್ವದ ಒಂದು ಗುಂಪು, ಇನ್ನೊಂದು ಧರ್ಮ ಪ್ರಾಣಾನಂದ ಸ್ವಾಮೀಜಿ ನೇತೃತ್ವದ ಮತ್ತೊಂದು ಗುಂಪಿನ ನಡುವೆ ಆಡಳಿತ ಹಾಗೆ ಆಸ್ತಿ ವಿಚಾರವಾಗಿ ಆಗಾಗ ಜಗಳ ಕೂಡ ನಡೀತಾ ಇತ್ತು. ಶನಿವಾರ ಬೆಳಿಗ್ಗೆ ಬಂದು ನೋಡಿದರೆ ಚಿನ್ಮಯಾನಂದ ಸ್ವಾಮೀಜಿ ಬಟ್ಟೆ ಬಿಚ್ಚಿ ಹೊಡೆದು ಮಲಗಿಸಿದರು. ತಕ್ಷಣ ನೂರ ಎಂಟು ಆಂಬುಲೆನ್ಸ್ಗೆ ಕರೆ ಮಾಡಿ ಮಾಲೂರು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಜಮೀನನ್ನು ನಮ್ಮ ಕುಟುಂಬದವರು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಆಶ್ರಮಕ್ಕೆ ನೀಡಿದ್ದರು. ಆದರೆ ಆಶ್ರಮಕ್ಕೆ ಕೆಲಸಕ್ಕೆ ಸೇರಿದಂಥ ಅರುಣ್ ಕುಮಾರ್ ಎಂಬಾತ ಎರಡು ಗುಂಪು ಮಾಡಿ ಜಗಳ ತಂದಿಟ್ಟಿದ್ದಾನೆ. ಆತ ಹಾಸ್ಟೆಲ್ಗೂ ಕೂಡ ವಾರ್ಡನ್ ಆಗಿದ್ದ ಅಂಥೇಳಿ ಮೈನ್ ಮೈಲಾಂಡಹಳ್ಳಿಯ ನಿವಾಸಿಯಾಗಿರುವಂಥ ಶ್ರೀನಿವಾಸ್ ಅವರು ಹೇಳ್ತಾರೆ. ಇನ್ನು ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ಇದ್ದ ಕಾರಣ ಆಚಾರ್ಯ ಚಿನ್ಮಯಾನಂದ ಸ್ವಾಮೀಜಿ ಶುಕ್ರವಾರ ರಾತ್ರಿ ಕೋಲಾರ ತಾಲೂಕಿನಿಂದ ಕಿತ್ತಂಡೂರಿನ ಆನಂದ ಮಾರ್ಗ ಶಾಲೆಯಿಂದ ಮಾಲೂರು ಬಳಿ ಇರುವಂಥ ಆಶ್ರಮಕ್ಕೆ ಬಂದಿದ್ದರು. ಶನಿವಾರ ಬೆಳಿಗ್ಗೆ ಅರುಣ್ ಕುಮಾರ್, ಧರ್ಮ ಪ್ರಾಣಾನಂದ ಸ್ವಾಮೀಜಿ ಹಾಗೂ ಪ್ರಾಣೇಶ್ವರಾನಂದ ಸ್ವಾಮೀಜಿ ಹಲ್ಲೆ ನಡೆಸಿದ್ದಾರೆ. ಆಡಳಿತ ವಿಚಾರವೇ ಇದಕ್ಕೆ ಕಾರಣ. ಅರುಣ್ ಕುಮಾರ್ ಅವರನ್ನು ಕೆಲಸದಿಂದ ತೆಗೆದುಹಾಕಲಾಗಿತ್ತು ಅಂತ ಆನಂದ ಮಾರ್ಗ ಆಶ್ರಮದ ಮಾಲೂರಿನ ಆಚಾರ್ಯ ಸತ್ಯರಥಾನಂದ ಸ್ವಾಮೀಜಿ ಮಾಹಿತಿಯನ್ನು ನೀಡಿದರು. ಧನ್ಯವಾದಗಳು.